ಮಹನೀಯರಿಗೆ ನನ್ನ ಸಾವಿರದ ಶರಣನ್ನು ಸಮರ್ಪಿಸಿ ಈ ಕೆರೆಯ ದಡದಲ್ಲಿ ಕುಳಿತೆ ಕವಿತೆಯನ್ನು ನಿಮ್ಮ ಮುಂದೆ ವಾಚಿಸ್ತಾ ಇದ್ದೀನಿ. ನನ್ನೂರು ಮದಗದ ಮಾಸೂರು, ಸರ್ವಜ್ಞ ಕವಿಯ ಊರು. ಅಲ್ಲಿ ಮದಗದ ಕೆರೆ ಇದೆ. ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ, ಅದು ನನ್ನೂರಿನ ಕೆರೆಯ ಹಾಡು. ಆ ಕೆರೆಯ ದಡದಲ್ಲಿ ಕುಳಿತಾಗ ಬಂದಂಥ ಅಥವಾ ಪಡಿಮೂಡಿದಂಥ ಕವಿತೆ ಇದು. ಡಾಕ್ಟರ್ ಅರವಿಂದ್ ಮಾಲಗತ್ತಿ ಅವರು ಹೇಳ್ತಾ ಇದ್ರು, ಕೆರೆಯ ಬಗ್ಗೆ ಹೀಗೂ ಕವಿತೆ ಬರೀಬಹುದಾ, ನನಗೆ ದೊಡ್ಡ ಅಚ್ಚರಿ ಆಯಿತು ಈ ಕವಿತೆ ಕೇಳಿದಾಗ ಅಂತ. ಆ ಕವಿತೆಯನ್ನು ನಾನು ಅರ್ಥೈಸಲಿಕ್ಕೆ ಹೋಗಲ್ಲ. ನಿಮ್ಮ ಗ್ರಹಿಕೆಯ ಮಾನದಂಡಕ್ಕೆ ಬಿಟ್ಟು ನಾನು ಕವಿತೆಯನ್ನು ಓದ್ತೀನಿ. ಕೆರೆಯ ದಡದಲ್ಲಿ ಕುಳಿತೆ, ಕೆರೆಯ ದಡದಲ್ಲಿ ಕುಳಿತೆ, ತೇಲಿ ಬಂದಿತು ಕವಿತೆ, ಭಾವದಲೆಗಳ ಮೇಲೆ ತೋರಿ ತಂಪಿನ ಲೀಲೆ, ಕಂಪಿನೊಡನಾಟದಲ್ಲಿ ಜೀವವಾವರಿಸುತ್ತಲೇ, ಕಮಲ ದಳದಳ ಹೃದಯ ಕೇಳಿ ಕವಿ ಸಮಯ, ಕಪ್ಪು ಹಲಗೆಯ ತುಂಬಿ ಮಿಂಚಿನಕ್ಷರ ಮೀನು, ಹೊಮ್ಮಿ ಚಿಮ್ಮುತ ಹೊಳಹು ಹಾಡಿ ಒರೆದಿರಲು, ಜೊಂಡು ಹುಲ್ಲಿನ ಬೆರಳು ಮೀಟಿ ಕೆರೆ ವೀಣೆಯನು, ಜಲಲಿಪಿಯ ಹಗುರ ಹುಳು ಆಡಿ ಬರೆದಿರಲು, ಮೀಂಗುಲಿಗ ಬಾನಾಡಿ ಮತ್ಸ್ಯದ ಧ್ಯಾನದಲ್ಲಿ ಆಳದಕ್ಷರ ಹಿಡಿದು ಪಡೆವುದನ್ನು ಕಲಿಸೆ, ತಲೆ ಕೆಳಗು ಮರದಲ್ಲಿ ಕೋತಿ ತಾನೇರುತ್ತಲಿ ಬದುಕಿನರ್ಥಕ್ಕೆ ಬೇರೆ ತರ್ಕಕ್ಕೆ ಇಳಿಸೆ, ಗಗನಗನ್ನಡಿಯಾಗಿ ಕಾವ್ಯವಾಯಿತು ಕೆರೆಯೇ, ತನ್ನೊಡಲ ರನ್ನ ರಸ ರವಿವದನ ತೋರಿ, ಗಗನಗನ್ನಡಿಯಾಗಿ ಕಾವ್ಯವಾಯಿತು ಕೆರೆಯೇ, ತನ್ನೊಡಲ ರನ್ನ ರಸ ರವಿವದನ ತೋರಿ, ಚುಕ್ಕೆ ಪತ್ತಲ ಉಟ್ಟು ತಾಯಿಯಾಯಿತು ಕೆರೆಯೇ, ಚುಕ್ಕೆ ಪತ್ತಲ ಉಟ್ಟು ತಾಯಿಯಾಯಿತು ಕೆರೆಯೇ, ಶಶಿ ಶಿಶುವನಾಡಿಸುತ್ತ ಎದೆಯನಗೆ ಬೀರಿ, ಶಶಿ ಶಿಶುವನಾಡಿಸುತ್ತ ಎದೆಯನಗೆ ಬೀರಿ. ನಮಸ್ಕಾರ.
ಈ ಕವಿತೆಯನ್ನ ತಮ್ಮ ಹಾಡಿನಲ್ಲಿ ಕಟ್ಟಿಕೊಡೋದಕ್ಕೆ ನಿತಿನ್ ರಾಜಾರಾಮ್ ಶಾಸ್ತ್ರಿ ಅವರು ಈಗ ವೇದಿಕೆಯ ಮೇಲೆ. ನಿತಿನ್, ಇದಕ್ಕೆ ರಾಗ ಸಂಯೋಜನೆ ಮಾಡಿದಂಥ ಮಹನೀಯರ ಹೆಸರನ್ನ ದಯವಿಟ್ಟು ಹೇಳ್ಬಿಡಿ. ನಾಗೇಶ್ ಕಂದೆಗಾರ್ ಅವರು. ಒರಿಜಿನಲ್ ಗಾಯನವನ್ನ ಮಾಡಿದವರು ಕೂಡ ನಿತಿನ್ ರಾಜಾರಾಮ್ ಶಾಸ್ತ್ರಿ ಅವರು. ಬನ್ನಿ ಬನ್ನಿ. ಅದಕ್ಕೆ ವಾದ್ಯ ಸಹಕಾರ ನೀಡಿದವರೆಲ್ಲ ಈಗ ವೇದಿಕೆ ಮೇಲೆ ಇದ್ದಾರೆ, ಅವ್ರಿಗೂ ಕೂಡ ಚಪ್ಪಾಳೆ ಬರಲಿ.